Hi friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ಟೀ ಟೈಮ್ ಅಥವಾ ಕಾಫಿ ಟೈಮ್ ಸ್ನ್ಯಾಕ್ಸ್ ಆಗಿ ನಾನು ಬಾಳೆ ಹೂವಿನ ಪಕೋಡ ಮಾಡ್ತಾಯಿದ್ದೀನಿ. ನೋಡಿ, ಬಾಳೆ ಒಂದು ಹೂವು ತೊಗೊಂಡಿದ್ದೀನಿ ನಾನು. ಇದು ಹೇಗೆ ಓಪನ್ ಮಾಡೋದು, ಹೇಗೆ ಕ್ಲೀನ್ ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಸುಮಾರು 1 ಕಪ್ ಆಗೋಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, 1/4 ಕಪ್ ಅಕ್ಕಿ ಹಿಟ್ಟು, ಹಿಂಗು ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 3-4 ಕಡ್ಡಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, 2 ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಉದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಬಂದು ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ ಧನಿಯಾ ಬೀಜ ತೊಗೊಂಡಿದ್ದೀನಿ, ಒಂದು 1/4 ಟೀ ಸ್ಪೂನ್ ಸೋಂಪು ಮತ್ತು 1 ಇಂಚಾಗ ಶುಂಠಿ ತೊಗೊಂಡಿದ್ದೀನಿ, ಒಂದು 7 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟು ನಾವು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾವು ಬಾಳೆ ಹೂವನ್ನ ಸ್ವಲ್ಪ ಕ್ಲೀನ್ ಮಾಡಿ ವಾಶ್ ಮಾಡಿ ಕಟ್ ಮಾಡ್ಕೊಬೇಕಾಗುತ್ತೆ. ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಬಾಳೆ ಈ ಥರ ಪೆಟಲ್ಸ್ ಇರೋದೆಲ್ಲ ಓಪನ್ ಮಾಡಿ ನಾನು ನೋಡಿ ಇದರೊಳಗಡೆ ಇರೋದೆಲ್ಲ ನೀಟಾಗಿ ನಾನು ತೆಗೆದಿಟ್ಕೊತಾ ಇದ್ದೀನಿ. ನೋಡಿ ನೋಡಿ ಇದೆಲ್ಲ ನಾವು ಮೊದಲಿಗೆ ಇದರೊಳಗಡೆ ಇದೆಯಲ್ಲ, ನಾನು ನಿಮ್ಗೆ ತೋರಿಸ್ತೀನಿ. ಈ ಥರ ಉದ್ದುಗಿದೆಯಲ್ಲ, ಅದನ್ನು ಮಾತ್ರ ನಾವು ನೋಡಿ ಇದನ್ನು ತೆಗಿಬೇಕಾಗುತ್ತೆ. ಇದನ್ನು ನಾವು ಬಳಸೋಂಗಿಲ್ಲ, ಇದನ್ನು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಎಲ್ಲನೂ ನಾವು ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಫುಲ್ ಈ ಥರ ಎಲ್ಲನೂ ನಾವು ಕ್ಲೀನ್ ಮಾಡಿಕೊಂಡು ನೀರಾಗಿ ಹಾಕೋಣ. ನೀರಾಗಿ ಹಾಕ್ಕೊಬೇಕಾಗುತ್ತೆ. ಇದನ್ನೆಲ್ಲನೂ ನೀರೊಳಗಡೆ ಸೇರಿಸ್ಕೊತೀನಿ. ಕ್ಲೀನ್ ಮಾಡಿಕೊಂಡು, ಯಾಕೆಂದರೆ ಅದು ಕಹಿ ಬಂದ್ಬಿಡ್ತದೆ. ಅದರಿಂದ ನಾವು ಪ್ರತಿಯೊಂದು ನಾವು ತೆಕ್ಕೊಂಡು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನೋಡಿ, ಪ್ರತಿಯೊಂದನ್ನು ನಾನು ಕ್ಲೀನ್ ಮಾಡಿ ನೀರೊಳಗಡೆ ಸೇರಿಸ್ಕೊತೀನಿ. ವಾಶ್ ಮಾಡಬೇಕಾಗತ್ತೆ. ವಾಶ್ ಮಾಡಿ ನಂತರ ನಾವು ಕಟ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ಎಷ್ಟಾಗುತ್ತೋ ಅಷ್ಟವರೆಗೂ ನಾನು ನೀಟಾಗೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇದು ಇನ್ನೊಂದು ಸ್ವಲ್ಪ ಇಷ್ಟೇ ಇದು ಬಿಡ್ಸೋಕ್ಕಾಗೋದು. ನೀವು ಇದನ್ನು ಹಂಗೆ ಸಣ್ಣ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಇದ್ರ ಜೊತೆ ನೀವು ಸೇರಿಸ್ಬೋದು. ನೋಡಿ, ಈ ಥರ ಒಳಗಡೆ ಪೆಟಲ್ಸ್ ಇರ್ತದಲ್ಲ, ಅದಕ್ಕೆ ನಾವು ತೆಗೆದುಬಿಡ್ಬೇಕಾಗತ್ತೆ. ನೋಡಿ, ಇಷ್ಟ ಆಗಿದೆ. ಈಗ ನೋಡಿ, ನಾನೆಲ್ಲ ಪೆಟಲ್ಸ್ ಎಲ್ಲ ತೆಗೆದು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ವಾಶ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಆದಷ್ಟು ಫ್ರೆಶ್ ಆಗಿರುತ್ತೆ ತಗೊಳ್ಳಿ. ಇವಾಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಡು, ಇದು ವೇಸ್ಟ್ ಅಷ್ಟೇ, ಇದು ಈ ಥರದ್ದೆಲ್ಲ ಕ್ಲೀನ್ ಮಾಡ್ಕೊಬೇಕು ನಾವು. ಇವಾಗ ಇದನ್ನು ನಾವು ಒಂದು ಸೈಡ್ಗೆ ಇಟ್ಕೊಂಡು ಇದನ್ನು ನಾವು ಉದ್ದಗೆ ಹಚ್ಕೊಬೇಕಾಗತ್ತೆ. ನೋಡಿ ನೀಟಾಗಿ. ಇಲ್ಲ ನೀವು ಪಲ್ಯಗೂ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ನೀವು ಉದ್ದಗೆ ಹಚ್ಕೊಂಡು ಪಕೋಡಕ್ಕೆ ಇವಾಗ ಬಿಡಿಸಿಟ್ಟಿದ್ರಲ್ಲ ಅದರಲ್ಲಿ ಅದಕ್ಕೆ ನೀವು ಸೇರಿಸ್ಕೊಬೋದು. ನೋಡಿ, ಈ ಥರ ನೋಡಿ, ಈ ಥರ ಇರುತ್ತೆ. ಇದನ್ನು ನಾವು ನೀರಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ನೀರಲ್ಲಿ ಹಾಕೋಣ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಬಿಡಿಸಿ ಮತ್ತು ಬಾಳೆ ದಿಂಡಿ ಒಳಗಡೆ ಇತ್ತಲ್ಲ ಅದರದ್ದೆಲ್ಲ ನಾನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ನಾವು ಮೊದಲಿಗೆ ಒಂದು ತಟ್ಟೆಗೆ ನೀರು ಹಿಂಡ್ಬಿಟ್ಟಿದ್ರದ್ದು ಫುಲ್ಲು ಒಂದು ಪ್ಲೇಟ್ ಆಗಲ್ವ, ಅದು ಪ್ಲೇಟಿಗೆ ಸೇರಿಸ್ಕೊಂಬೋಣ. ನೀವು ಬೇಕು ಅಂದರೆ ಅದು ಒಳಗಡೆ ದಿಂಡು ಹಾಕ್ಕೊಬೋದು, ಇಲ್ಲ ಅಂದರೆ ನೀವು ಪಲ್ಯ ಏನಕನ ಯೂಸ್ ಮಾಡ್ಕೊಬೋದು. ನೋಡಿ ಹೂವು ಇದೆಲ್ಲ ಸ್ವಲ್ಪ ನೋಡಿ ಈ ಥರ ನಾವು ಬಿಡಿಸಿ ಇಟ್ಕೊಂಡು, ವಡೆ ಆದರೆ ನೀವು ಕಟ್ ಮಾಡಿ ಹಾಕ್ಕೊಬೋದು, ಪಕೋಡಾಗಾದರೆ ನಾನು ಹಿಂಗೇನೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಇದೆಲ್ಲ ನಾವು ಬಿಡಿಸಿಟ್ಕೊಬೇಕಾಗತ್ತೆ. ಇವಾಗ ನೋಡಿ, ಇದು ನಾನು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸೋಂಪು ಮತ್ತು ಧನಿಯಾ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಈರುಳ್ಳಿ ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ನಾನು ಒಂದು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಚೆನ್ನಾಗಿ ಇದರಲ್ಲಿರೋ ನೀರಿನಂಶ ಎಲ್ಲ ನೋಡಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇಂಗು ಸೇರಿಸ್ಕೊತೀನಿ ನಾನು. ಇಂಗು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ವಾರದಲ್ಲಿ ಒಂದು ಸತಿ ಆದರೂ ಬಾಳೆಕಾಯಿ ಅಥವಾ ಬಾಳೆ ದಿಂಡು ಇಲ್ಲ ಬಾಳೆ ಹೂವು ತಿನ್ನಬೇಕು ಅಂತಾರೆ. ಹೋಟೆಲ್ ಕಲ್ಲು ಮತ್ತು ಕೂದಲು ಅದೆಲ್ಲ ಇದ್ದರೆ ನೀಟಾಗಿ ಕರಗುತ್ತೆ ಅಂತಾರೆ. ನೋಡಿ ಇಷ್ಟ ಆಗಿದೆ. ಇಷ್ಟು ಮ್ಯಾಶ್ ಮಾಡಿಕೊಂಡ್ರೆ ನಮಗೆ ಈರುಳ್ಳಿ ಎಲ್ಲ ನೋಡಿ ಈ ಥರ ಕ್ರಷ್ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿರುತ್ತೆ. ನೀವು ಬೇಕು ಅಂದರೆ ಇದನ್ನು ನೀವು ಕಟ್ ಮಾಡಿ ಇನ್ನೂ ಒಂದು ಅರ್ಧ ಕಟ್ ಮಾಡಿ ನೀವು ಹಾಕ್ಕೊಬೋದು, ಏನು ತೊಂದರೆ ಇಲ್ಲ. ಇವಾಗ ಇದಕ್ಕೆ ನಾನು ಕಡಲೆ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಸ್ವಲ್ಪ ನಾವು ಜಡಿ ಮಾಡ್ಕೊಂಬಿಡೋಣ. ನೋಡಿ, ಜಡಿ ಮಾಡಿಕೊಂಡು ಅಕ್ಕಿ ಹಿಟ್ಟು 1/4 ಕಪ್ಪು ನೋಡಿ, ಅದನ್ನು ಸ್ವಲ್ಪ ನಾವು ಜಡಿ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊ, ಯಾಕಂದರೆ ಅದರಲ್ಲೇ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ಎಲ್ಲ ಕಡೆನೂ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ನೀರಿನ ಅಂಶ ಎಷ್ಟಿರುತ್ತೋ ಅಷ್ಟವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಸ್ವಲ್ಪ ಚಿಮುಕಿಸ್ಕೊಳ್ಳೋಣ. ನಾವು ಬಾಳೆ ಹೂವಿನ ಪಕೋಡಕ್ಕೆ ನಾವು ರೆಡಿ ಮಾಡ್ಕೊಳೋದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಡೀಪ್ ಫ್ರೈ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ ನೀವು. ನಾವು ಕಲಸೋದಕ್ಕೆ ಸ್ವಲ್ಪ ನಮಗೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ಇವಾಗೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆ ನಾನು ಹಂಗೆ ಸೇರಿಸ್ತಾ ಇದ್ದೀನಿ, ನೀವು ಬೇಕು ಅಂದರೆ ಕಟ್ ಮಾಡಿ ಹಾಕ್ಕೊಬೋದು. ಸ್ವಲ್ಪ ಕೊತ್ತಂಬರಿ ನೋಡಿ, ಉಪ್ಪು ನಾನು ಒಂದು ಸ್ವಲ್ಪ ಉಪ್ಪು ಸೇರಿಸಿದ್ದೆ, ಈಗ ಒಂದು ಅರ್ಧ ಸ್ಪೂನ್ ಆಗಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಖಾರ ಏನಾರು ಕಮ್ಮಿ ಆಯ್ತಂದರೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಸೇರಿಸ್ಬೋದು, ತೊಂದರೆ ಇಲ್ಲ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಮಿಕ್ಸಾಗಿ ನೀರು ಸ್ವಲ್ಪ ಚಿಮುಕ್ಸ್ಕೊಬೇಕಾಗುತ್ತೆ. ಈ ಥರ ನೀರು ಚಿಮುಕಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕಾಗುತ್ತೆ. ತುಂಬ ನೀರು ನೀರು ಬೇಡ. ನೋಡಿ, ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ನೀಟಾಗಿ ನಮಗೆ ಬಾಳೆ ಹೂಗೆ ಮತ್ತು ಆನಿಯನ್ಗೆ ಮೆತ್ತಬೇಕು. ಅಲ್ಲಿವರೆಗೂ ಸ್ವಲ್ಪ ನಾವು ನೋಡಿ ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬ್ಯಾಚ್ ವೈಸ್ ಬ್ಯಾಚ್ ವೈಸಿ ನೋಡಿ ಚೆನ್ನಾಗಿ ಕಲಿಸ್ಕೊಬೇಕಾಗುತ್ತೆ. ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಸುಮಾರು 1 ಸ್ಪೂನ್ ಆಗಷ್ಟು ನಾನು ಉಪ್ಪು ಯೂಸ್ ಮಾಡಿದ್ದೀನಿ. ಇಷ್ಟು ನೋಡಿ, ಈ ಥರ ಡ್ರೈ ಡ್ರೈ ಇಷ್ಟಿದ್ರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಮಿಕ್ಸ್ ಮಾಡಿದಿರಲ್ಲ ಬಾಳೆ ಹೂವು ಮತ್ತು ಆನಿಯನ್ ಇದೆಲ್ಲ ಪಕೋಡ ಥರ ಬಿಡೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಬೇಕಾಗತ್ತೆ. ಕಾಫಿ, ಟೀ, ಸ್ನ್ಯಾಕ್ಸ್ ಆಗಿದೆ ನಾವು ತೊಗೊಬೋದು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ, ಸೇಮ್ ನಮಗೆ ಪಕೋಡ ಅದಕ್ಕೆ ನಮಗೆ ಬರುತ್ತೆ. ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಬಾಳೆ ಹೂವಿನ ಪಕೋಡ. ನೋಡಿ, ಇಷ್ಟಾದರೆ ನಮಗೆ ಸಾಕು. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ತೆಗೆದುಬಿಡೋಣ. ಇದು ಒಂದು ಟಿಶ್ಯೂ ಪೇಪರ್ ಮೇಲೆ ನಾವು ಸೇರಿಸ್ಕೊಳ್ಳೋಣ. ಸಂಜೆ ಟೈಮ್ ಕಾಫಿ ಟೀ ಜೊತೆ ನೀವು ಆರಾಮ ಸ್ನ್ಯಾಕ್ಸ್ ಆಗಿ ಈ ಥರನೂ ತೊಗೊಬೋದು. ಈ ಥರ ಮಾಡಿಕೊಡೋದ್ರಿಂದ ನಾವು ಬಾಳೆ ಹೂವಿನಲ್ಲಿ ಮಾಡಿದಂತ ಗೊತ್ತಾಗೋದಿಲ್ಲ, ಯಾಕಂದರೆ ಆನಿಯನ್ನು ನಾವು ಮಿಕ್ಸ್ ಮಾಡಿದ್ರಿಂದ ಸೇಮ್ ಪಕೋಡ ಫ್ಲೇವರೇ ಬರುತ್ತೆ ನಮಗೆ. ಸಿಂಪಲಾಗಿ ಈಸಿಯಾಗಿ ಒಂದು ಬಾಳೆ ಹೂವಿನ ಪಕೋಡ ರೆಡಿಯಾಗಿದೆ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದ್ಸತಿ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಿಂಪಲಾಗಿ ಈಸಿಯಾಗಿ ಒಂದು ಬಾಳೆ ಹೂವಿನ ಪಕೋಡ ರೆಡಿಯಾಗಿದೆ. Thank you.